AKASHVANI ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರೆಲ್ಲರಿಗೂ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ sciatica ಈ ಸಮಸ್ಯೆಯ ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆ ವಿರಾಜಪೇಟೆಯ ಯೋಗ ಹಾಗೂ ಪ್ರಕೃತಿ ಚಿಕಿತ್ಸಾಲಯದ ಡಾಕ್ಟರ್ ಪವನೀತಾ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಈ sciatica ಈ ಸಮಸ್ಯೆಯ ಕುರಿತು ವಿಚಾರಗಳನ್ನು ತಿಳ್ಕೊಳ್ಳೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ sciatica ಯಾವ ರೀತಿಯ ಸಮಸ್ಯೆ ಇದು ಡಾಕ್ಟರ್?
sciatica ಅಂದ್ರೆ ಇದು ಒಂದು ರೀತಿಯ ಬೆನ್ನು ನೋವು ಅಂತಾನೂ ಹೇಳ್ಬಹುದು.
ಹ್ಮ್ ಹ್ಮ್
ಈಗ ಸಾಮಾನ್ಯವಾಗಿ ಜನರಿಗೆ ಬೆನ್ನು ನೋವು ಅಂತ ಕಂಪ್ಲೇಂಟ್ ಮಾಡ್ತಾರೆ, ಬಟ್ ಬೆನ್ನು ನೋವಿಗೆ ಬೇರೆ ಬೇರೆ ಕಾರಣಗಳಿರ್ತವೆ. ಅಂದ್ರೆ ಒಂದ್ ರೀತಿಯಾಗಿ ಹೇಳ್ಬೇಕಂದ್ರೆ ಮೆಕ್ಯಾನಿಕಲ್ ಬ್ಯಾಕ್ ಪೇನ್ ಅಂತ ಒಂದ್ ಹೇಳ್ತೀವಿ. ಈ ಮೆಕ್ಯಾನಿಕಲ್ ಬ್ಯಾಕ್ ಪೇನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಜಸ್ಟ್ ಅವರಿಗೆ ಬೆನ್ನು ನೋವು ಅಷ್ಟೇ ಇರುತ್ತೆ, ಬೇರೆ ಮೂಳೆ ಸಂಬಂಧಿತ ತೊಂದರೆ ಆಗ್ಲಿ ಈ ತರದೇನು ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಸಾಮಾನ್ಯವಾಗಿ ಈಗ I T professionals ಇರ್ತಾರಲ್ವಾ, ಇಂಥವರಲ್ಲಿ ತುಂಬಾ ಹೊತ್ತು ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡೋದು, ತುಂಬಾ ಹೊತ್ತು ಕೂತ್ಕೊಂಡೇ ಇರೋದು, ಇದರಿಂದಾಗಿ ಬರುವಂತದ್ದು.
ಹ್ಮ್ ಹ್ಮ್
ಅದೇ ರೀತಿ ಇನ್ನೊಂದು ಬಂದು sciatica ಅಂತ. ಈ sciatica ಏನಂದ್ರೆ ನಮ್ಗೆ ಬೆನ್ನಿನಿಂದ sciatic nerve ಅಂದ್ರೆ sciatic ನರ ಅಂತ ಬರುತ್ತೆ.
ಹ್ಮ್ ಹ್ಮ್
ಇದು ನಮ್ಮ ಬೆನ್ನಿನ ಮೂಳೆಯಲ್ಲಿ ಎಲ್ ಫೋರ್ ಎಲ್ ಫೈವ್ ಹಾಗೂ ಎಸ್ ಒನ್ ಎಸ್ ಟೂ ಅಂತ ಒಂದು ರೀಜನ್ ಇದೆ, ಬೆನ್ನಿನ ಉರಿ ಇದೆ.
ಹ್ಮ್ ಹ್ಮ್
ಅಲ್ಲಿಂದ ಶುರುವಾಗಿ ಮತ್ತೆ ನಮ್ಮ ಪೃಷ್ಠ ಭಾಗದಿಂದ ಪೈರಿಫಾರ್ಮಿಸ್ ಮಸಲ್ ಅಂತ ಕರಿತೀವಿ, ಅದರಿಂದ ಹೊರಬಂದು ನಮ್ಮ ಕಾಲ್ಗಳಿಗೆ ಸಪ್ಲೈ ಮಾಡುವಂಥದ್ದು.
ಹ್ಮ್ ಹ್ಮ್
ಸೊ ಯಾವಾಗಾದ್ರೂ ನಮ್ಮ ಬೆನ್ನಲ್ಲಿ ಈ ನರದ ಮೇಲೆ ಒತ್ತಡ ಬೀರುವಂತ ಏನಾದ್ರೂ ಮಾಡಿದ್ರೆ, ಲೈಕ್ ಒಂದು ಕಂಪ್ರೆಷನ್ ಆಗಿರ್ಬೋದು, ಕಂಪ್ರೆಷನ್ ಅಂದ್ರೆ ಸಂಕೋಚನ, ಅಥವಾ ಇರಿಟೇಷನ್ ಆದಾಗ, ಅಥವಾ ಏನಾದ್ರೂ ಈ ನರಕ್ಕೆ ಹಾನಿ ಆದಾಗ ನಮ್ಗೆ ಬೆನ್ನು ನೋವು ಕಾಣಿಸ್ಕೊಳ್ಳುತ್ತೆ. ಸಡನ್ ಆಗಿ ಒಂದು ಶೂಟಿಂಗ್ ಟೈಪ್ ಆಫ್ ಪೇನ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಇದು ಜಸ್ಟ್ ನಮ್ಮ ಸೊಂಟದ ಭಾಗದಲ್ಲೇ ನೋವಿರುತ್ತೆ ಅಂತ ಅಲ್ಲ, ಈ ನೋವು ನಮ್ಮ ತೊಡೆ ತನಕ ರೇಡಿಯೇಟ್ ಆಗ್ಬೋದು, ತೊಡೆಗೆ ಬರ್ಬೋದು, ಅಥವಾ ಸೊಂಟದಿಂದ ಕಾಲ್ ತನಕ ಬರ್ಬೋದು. ಯಾವತ್ತಾದ್ರೂ ನಮ್ಗೆ ಸೊಂಟ ನೋವು ಕಾಲ್ ತನಕ ಬರ್ತಾ ಇದೆ, ರೇಡಿಯೇಟ್ ಆಗ್ತಾ ಇದೆ ಅಂದ್ರೆ ಇದ್ರಲ್ಲಿ sciatic nerve, sciatic ನರ ಇನ್ವಾಲ್ವ್ ಆಗಿದೆ ಅಂತ ಅರ್ಥ. ಇದ ಈ ಕಂಡೀಷನ್ ಅನ್ನ ನಾವು sciatica ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಈ ಕಂಡೀಷನ್ ಆಕ್ಚುಲಿ ನೀವೊಂದು ರೋಗ ಅಂತಾನೂ ಹೇಳಕ್ಕಾಗಲ್ಲ, ಲೈಕ್ ಒಂದು ರೋಗದ ಒಂದು ಲಕ್ಷಣ ಅಂತ ಹೇಳ್ಬೋದು. Like it's not a disease, a kind of symptom ಅಷ್ಟೇ.
ಹ್ಮ್
ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನೀವು ಕರೆಕ್ಟ್ ಆಗಿ ಡಯಾಗ್ನೋಸ್ ಮಾಡಿ ಕರೆಕ್ಟ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಪ್ರಾಪರ್ ರಿಸಲ್ಟ್ ಸಿಗಲ್ಲ ಅಥವಾ ಪ್ರಾಪರ್ ಆಗಿ ಕ್ಯೂರ್ ಆಗಲ್ಲ. ಅಂಡ್ ಈ ಕಂಡೀಷನ್ ಬಂದು ಒಬ್ರೊಬ್ರಲ್ಲಿ ಒಂದೊಂದ್ ತರ ಸಿಂಪ್ಟಮ್ಸ್ ಕಂಡು ಬರುತ್ತೆ. ಲೈಕ್ ಕೆಲವರು ಬರೀ ಸೊಂಟ ನೋವು ಅಂತ ಹೇಳ್ಬೋದು, ಕೆಲವರು ತೊಡೆ ನೋವು ಅಂತ ಹೇಳ್ಬೋದು. ಆ ರೀತಿ ಒಬ್ರೊಬ್ರಲ್ಲಿ ಒಂದೊಂದ್ ತರ ಇರುತ್ತೆ. ನಾವು ಸಾಮಾನ್ಯವಾಗಿ sciatica ಇರೋರು ಏನ್ ಕಂಪ್ಲೇಂಟ್ ಹೇಳ್ತಾರೆ ಅಂದ್ರೆ ಜೋಮ್ ಬರೋದು ಅಂತ ಹೇಳ್ತಾರೆ. ಸೊಂಟದಿಂದ ಕಾಲ್ ತನಕ ಜೋಮ್ ಬರುತ್ತೆ ಅಥವಾ ಸೆಳ್ತಾ ಇರುತ್ತೆ ಈ ತರ ಹೇಳ್ತಾರೆ. ಇಲ್ಲಾಂದ್ರೆ ಕೆಲವರಿಗೆ ನಡೆಯೋಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊಂಟ ನೋವು ಇರೋದ್ರಿಂದ ಅವರು ಗೇಟ್ ಏನಿರುತ್ತೆ ಅಥವಾ ನಡಿಯಕ್ಕೆ ತೊಂದ್ರೆ ಆಗ್ತಿರುತ್ತೆ, ಇಲ್ಲ ಕುಂತ್ಕೊಂಡ್ ನಡೀತಾ ಇರ್ತಾರೆ. ಈ ತರ ಒಬ್ರೊಬ್ರಲ್ಲಿ ಒಂದೊಂದ್ ತರ ಲಕ್ಷಣಗಳು ಕಂಡ್ ಬರುತ್ತೆ ನಮ್ಗೆ. ಮೇನ್ ಆಗಿ ಅದೇ ಈ ಸಯಾಟಿಕಾದಲ್ಲಿ sciatic nerve ಅಂತ ಏನಿದೆ, ಈ ನರ ಏನಿದೆ, ಇದ್ರ ಇನ್ವಾಲ್ವ್ಮೆಂಟ್ ಇಂದ ಆಗೋ ಕಂಡೀಷನ್ ಅನ್ನ ನಾವು sciatica ಅಂತ ಕರಿತೀವಿ.
ಹ್ಮ್ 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 ಆಗ ಆ sciatica nerve ಇದ್ದೇ ಇರುತ್ತೆ ಪ್ರತಿಯೊಬ್ಬರಲ್ಲೂ ಕೂಡ.
ಹಾ, ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ.
ಹಾ ಹಾ ಹಾ.
ಅದಕ್ಕೆ ಯಾವತ್ತಾದ್ರೂ ಏನೇ ತೊಂದ್ರೆ ಆದಾಗ ಅಥವಾ ಅದೇ ಹೇಳಿದ್ನಲ್ಲ ಏನಾದ್ರೂ ಇಂಜುರಿ ಆದ್ರೆ, ಇಂಜುರಿ ಆಗಿ ಆ ನರ್ವಿಗೆ ಏನಾದ್ರೂ ಎಫೆಕ್ಟ್ ಆದ್ರೆ ಅವಾಗ ನಮ್ಗೆ sciatica ಅನ್ನೋ ತೊಂದ್ರೆ ಬರೋದು. ಅದೇ ಸಯಾಟಿಕಾದಲ್ಲಿ ಈ ನರ ಎಲ್ಲೆಲ್ಲೇ ಸಪ್ಲೈ ಆಗುತ್ತೆ, ಅದೇ ಸೊಂಟದಿಂದ ಕಾಲ್ ತನಕ ಇದು ಸಪ್ಲೈ ಆಗುತ್ತೆ, ಆ ಭಾಗದಲ್ಲಿ ನಮ್ಗೆ ನೋವು ಕಂಡು ಬರುವಂತದ್ದು ಸಯಾಟಿಕಾದಲ್ಲಿ.
ಹ್ಮ್ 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 ಈ sciatica ಅಥವಾ ಈಗ ಹೇಳ್ದಾಗೆ ನೀವು ತೀವ್ರವಾದ ಬೆನ್ನು ನೋವು ಅಂತ ಹೇಳಿದ್ರಿ, ಈ ಸಮಸ್ಯೆಗೆ ಮುಖ್ಯ ಕಾರಣ ಏನಿರಬಹುದು ಡಾಕ್ಟರ್?
ಈ ಸಯಾಟಿಕಾನ ಮೇನ್ ಆಗಿ ಎರಡು ವಿಭಾಗದಲ್ಲಿ ಕಾರಣಗಳನ್ನ ವಿಂಗಡಿಸಬಹುದು ನಾವು. ಒಂದು ಬಂದು ಅಕ್ಯೂಟ್ ಅಂತ ಕರಿತೀವಿ. ಅಕ್ಯೂಟ್ ಅಂದ್ರೆ ಸಡನ್ ಆಗಿ ಶುರು ಆಗಿರೋದು, ಅಥವಾ ಜಸ್ಟ್ ಅವರಿಗೆ ಸೊಂಟ ನೋವು ಈ ತರ ಶುರು ಆಗಿ ಒಂದು ಎರಡು ವಾರಗೆ ಒಳಗಾಗಿರ್ಬಹುದು. ಆತರ ಇದು ಸಡನ್ ಆಗಿ ಯಾವಾಗ ಆಗುತ್ತೆ ಅಂದ್ರೆ ಒಂದು ಏನಾದ್ರು ಇಂಜುರಿ ಆದಾಗ, ಅವರು ಎಲ್ಲಾದ್ರೂ ಬಿದ್ದಿರ್ಬೋದು, ಬಿದ್ದಾಗ ಸೊಂಟಕ್ಕೆ ಏಟಾಗಿ ಆಗ ನರ್ವ್ಗೆ ಡ್ಯಾಮೇಜ್ ಆಗಿ ಈ sciatica ಶುರು ಆಗಿರ್ಬೋದು. ಇಲ್ಲ ಅಂದ್ರೆ ಇನ್ನೊಂದು ಕಾರಣ ಬಂದು ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ. ಡಿಸ್ಕ್ ಬಲ್ಜ್ ಅಂದ್ರೆ ನಮ್ಮ ಬೆನ್ನಿನ ಮೂಳೆಗಳ ನಡುವೆ ಒಂದು ಡಿಸ್ಕ್ ಅಂತ ಇರುತ್ತೆ, ಈ ಎರಡು ಮೂಳೆಗಳ ನಡುವೆ ಉಪ್ಪು ಆ ತರ ಇರುತ್ತೆ. ಅದೇನಾಗುತ್ತೆ, ಈ ಡಿಸ್ಕ್ ಯಾವಾಗಾದ್ರೂ ಬಲ್ಜ್ ಆದ್ರೆ, ಬಲ್ಜ್ ಯೂಶಲಿ ಏನಾದ್ರೂ ಇನ್ಫ್ಲಮೇಷನ್ ಆದಾಗ ಈ ತರ ಬಲ್ಜ್ ಆಗುತ್ತೆ, ಅಂದ್ರೆ ಅದು ಊದ್ಕೊಳ್ಳುತ್ತೆ ಜನರಲ್ ಆಗಿ. ಈ ಊದ್ಕೊಂಡಾಗ ಏನಾಗುತ್ತೆ, ಅಲ್ಲಿಂದ ಪಾಸ್ ಆಗ್ತಾ ಇರೋ ನರ ಏನಿರುತ್ತೆ ಅದ್ರ ಮೇಲೆ ಇದು ಒತ್ತಡವನ್ನ ಬೀರುತ್ತೆ. ಅದ್ರಿಂದಾಗಿ ಈ sciatica ತೊಂದ್ರೆ ಶುರು ಆಗ್ಬೋದು. ಅದ್ ಬಿಟ್ರೆ ಇನ್ನೊಂದು ಡಿಸ್ಕ್ ಹರ್ನಿಯಾ ಅಂತ ಕರಿತೀವಿ. ಒಂದು ಇಂಜುರಿ, ಡಿಸ್ಕ್ ಬಲ್ಜ್ ಇಲ್ಲ ಡಿಸ್ಕ್ ಹರ್ನಿಯಾ ಇದ್ದಿಂದ ಸಡನ್ ಆಗಿ ಈ ನೋವು ಕಂಡು ಬರ್ಬೋದು ಅಕ್ಯೂಟ್ ಕಂಡೀಷನ್ ಅಲ್ಲಿ. ಅದ್ ಬಿಟ್ರೆ ಇನ್ನೊಂದು ಕ್ರಾನಿಕ್ ಕಂಡೀಷನ್. ಕ್ರಾನಿಕ್ ಕಂಡೀಷನ್ ಅಂತ ಯಾವಾಗ ಹೇಳ್ತೀವಿ ಅಂದ್ರೆ ತುಂಬಾ ಟೈಮ್ ಇಂದ ತುಂಬಾ ತೀವ್ರವಾದ ನೋವು ಈ ತರ ಕಂಡು ಬಂದಲ್ಲಿ ಕ್ರಾನಿಕ್ ಅಂತ ಹೇಳ್ತೀವಿ. ಇದು ಕಾಮನ್ ಆಗಿ ಐವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಕಂಡು ಬರುತ್ತೆ. ಇದು ವಯಸ್ಸಾದವರಲ್ಲಿ ಇದನ್ನ ಫೆಸೆಟ್ ಜಾಯಿಂಟ್ ಆರ್ಥ್ರೋಪತಿ ಅಂತ ಕರಿತೀವಿ.
ವಯಸ್ಸಾದವರಲ್ಲಿ.
ಅಂದ್ರೆ ನಮ್ಮ ಕಾಲ್ಗಳಲ್ಲಿ ಹೇಗೆ ನಮ್ಗೆ ಆರ್ಥ್ರೈಟಿಸ್ ಆಗುತ್ತೆ ಅಲ್ವಾ, ಅದೇ ರೀತಿ ನಮ್ಮ ಸೊಂಟದ ಮೂಳೆಗಳಲ್ಲಿ ಕೂಡ ಆರ್ಥ್ರೈಟಿಸ್ ಅಥವಾ ಆಸ್ಟಿಯೋಫೈಟ್ಸ್ ಅಂತ ಫಾರ್ಮ್ ಆಗೋದು. ಹೇಗೆ ನಮ್ಮ ಮಂಡಿದು ಮೂಳೆಗಳು ಸವ್ದು ಒಂದಕ್ಕೆ ಒಂದು ಉಜ್ಜೋ ತರ ಆಗುತ್ತೆ, ಅದೇ ರೀತಿ ನಮ್ಮ ಬೆನ್ನಿನ ಮೂಳೆಗಳು ಅದರ ಮಧ್ಯದಲ್ಲಿರೋ ಸ್ಪೇಸ್ ಏನಿರುತ್ತೆ, ಅದೇ ಡಿಸ್ಕ್ ಅಂತ ಹೇಳಿದ್ನಲ್ಲ, ಅದು ಕಡಿಮೆ ಆಗುವಾಗ ಒಂದಕ್ಕೆ ಒಂದು ಟಚ್ ಆಗುತ್ತೆ, ಅವಾಗ ಆಸ್ಟಿಯೋಫೈಟ್ಸ್ ಅಂತ ಫಾರ್ಮ್ ಆಗುತ್ತೆ. ಈ ಕಡಿಮೆ ಆದಾಗ ಏನಾಗುತ್ತೆ, ಇದ್ರ ಮಧ್ಯದಲ್ಲಿ ನರ ಪಾಸ್ ಆಗ್ತಾ ಇರುತ್ತಲ್ವಾ, ಆ ನರದ ಮೇಲೆ ಪುನಃ ಅಲ್ಲಿ ಒತ್ತಡ ಬೀರುತ್ತೆ. ಇದು ಕ್ರಾನಿಕ್ ಕಂಡೀಷನ್ಲಿ ಆಗೋದು. ಮೇನ್ ಆಗಿ ಅದೇ ಐವತ್ತು ವರ್ಷ ಮೇಲ್ಪಟ್ಟವರಾಗೆ ಹೇಗೆ ನಮ್ಗೆ ಮಂಡಿಯಲ್ಲಿ ಆರ್ಥ್ರೈಟಿಸ್ ಆಗುತ್ತೆ, ಹಾಗೆ ಜನರಲ್ ಆಗಿ ಹೇಳ್ಬೇಕಂದ್ರೆ ಸೊಂಟದಲ್ಲಿ ಆರ್ಥ್ರೈಟಿಸ್ ಆಗೋದು ಅಂತ ಹೇಳ್ಬೋದು ನಾವು. ಇದು ಒಂದು ಕಂಡೀಷನ್. ಅದಲ್ಲದೆ ಇನ್ನೊಂದು ಸ್ಪೈನಲ್ ಸ್ಟೀನೋಸಿಸ್ ಅಂತ ಕರಿತೀವಿ. ಈ ಸ್ಪೈನಲ್ ಸ್ಟೀನೋಸಿಸ್ ಅಂದ್ರೆ ಈ ನಮ್ಮ ಮೂಳೆಯಲ್ಲಿ ಏನು ಗ್ಯಾಪ್ ಇರುತ್ತೆ ಅಲ್ವಾ, ಈ ನರ ಎಲ್ಲ ಪಾಸ್ ಆಗಕ್ಕೆ ಏನು ಗ್ಯಾಪ್ ಇರುತ್ತೆ ಅಥವಾ ಸ್ಪೇಸ್ ಇರುತ್ತೆ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದು ಕಡಿಮೆ ಆದಾಗ ಏನಾಗುತ್ತೆ, ಅದ್ರ ಮಧ್ಯದಿಂದ ಪಾಸ್ ಆಗ್ತಿರೋ ನರ ಆಗಿರ್ಬೋದು ಅಥವಾ ಆರ್ಟ್ರೀಸ್, ವೇನ್ಸ್ ಇವುಗಳಿಗೆಲ್ಲ ತೊಂದರೆ ಆಗುತ್ತೆ, ಸ್ಪೈನಲ್ ಸ್ಟೀನೋಸಿಸ್. ಅದಲ್ಲದೆ ಇನ್ನೊಂದು ಕಂಡೀಷನ್ ಬಂದು ಪೈರಿಫಾರ್ಮಸ್ ಸಿಂಡ್ರೋಮ್ ಅಂತ ಕರಿತೀವಿ. ಈ ಪೈರಿಫಾರ್ಮಸ್ ಸಿಂಡ್ರೋಮ್ ಅಂದ್ರೆ ಆ ನಾನು ಆಗ್ಲೇ ಹೇಳ್ದಾಗೆ ನಮ್ ನರ ಪೃಷ್ಠ ಭಾಗದಲ್ಲಿ ಪೈರಿಫಾರ್ಮಸ್ ಮಸಲ್ ಇಂದ ಪಾಸ್ ಆಗುತ್ತೆ ಅಲ್ವಾ. ಸೊ ಇದು ಕಾಮನ್ ಆಗಿ ಯಾವ್ದ್ರಿಂದ ಈ ಪೈರಿಫಾರ್ಮಸ್ ಸಿಂಡ್ರೋಮ್ ಆಗುತ್ತೆ ಅಂದ್ರೆ, ಯೂಶ್ವಲಿ ವಾಲೆಟ್ ಅನ್ನ ತಮ್ಮ ಬ್ಯಾಕ್ ಪಾಕೆಟ್ ಅಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋ ಅಭ್ಯಾಸ ಇರುತ್ತೆ ತುಂಬಾ ಜನರಿಗೆ. ಸೊ ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಬ್ಯಾಕ್ ಪಾಕೆಟ್ ಅಲ್ಲಿ ಇಟ್ಕೊಂಡು ತುಂಬಾ ಲಾಂಗ್ ಕೂತ್ಕೊಳ್ಳೋದ್ರಿಂದ ಅದು ಆ ಮಸಲ್ ಮೇಲೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈ ಪ್ರೆಷರ್ ಕ್ರಿಯೇಟ್ ಆಗೋದ್ರಿಂದ ಅವರಿಗೆ ಈ ಪೈರಿಫಾರ್ಮಸ್ ಸಿಂಡ್ರೋಮ್ ಸ್ಟಾರ್ಟ್ ಆಗುತ್ತೆ. ಈ ಸಿಂಡ್ರೋಮ್ ಸಿಂಪ್ಟಮ್ ಏನಿರುತ್ತೆ ಅಂದ್ರೆ ಬ್ಯಾಕ್ ಪೇನ್. ಬ್ಯಾಕ್ ಪೇನ್ ಅದು ಥೈಸ್ ತನಕ ಬರ್ತಿರುತ್ತೆ, ತೊಡೆ ತನಕ ಬ್ಯಾಕ್ ಪೇನ್ ಬರುತ್ತೆ. ಅಂಡ್ ಇದನ್ನ ಕಂಡುಹಿಡಿಯೋದು ಸ್ವಲ್ಪ ಅಂದ್ರೆ ಈಗ ಸ್ಕ್ಯಾನಿಂಗ್ ಯೂಶುವಲಿ ಸೊಂಟ ನೋವೆಲ್ಲ ಜಾಸ್ತಿ ಇದೆ ಕಡಿಮೆ ಆಗ್ತಿಲ್ಲ ಅಂದ್ರೆ ಸ್ಕ್ಯಾನಿಂಗ್ ಮಾಡಿಸ್ತಾರೆ. ಈ ಕಂಡೀಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ ಸ್ಕ್ಯಾನಿಂಗ್ ಏನೇ ಮಾಡಿಸಿದ್ರು ನಿಮ್ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬರುತ್ತೆ. ಯಾಕೆಂದ್ರೆ ಇಲ್ಲಿ ನಿಮ್ ಮೂಳೆಗಳಿಗೆ ಏನೂ ಎಫೆಕ್ಟ್ ಆಗಿರಲ್ಲ, ನಿಮ್ ಬೋನ್ಸ್ ಎಲ್ಲ ಏನಿದೆ ಎಲ್ಲ ನಾರ್ಮಲ್ ಆಗಿರುತ್ತೆ, ನಿಮ್ಗೆ ಬ್ಯಾಕ್ ಪೇನ್ ಕಂಡು ಬರ್ತಿರುತ್ತೆ. ಇದಕ್ಕೆ ರೀಸನ್ ಬಂದು ಅದೇ ವಾಲೆಟ್ ಇಟ್ಕೊಳ್ಳೋದು, ಇಲ್ಲ ಏನಾದ್ರೂ ಹೆವಿ ಥಿಂಗ್ಸ್ ಇಟ್ಕೊಂಡು ಕೂತ್ಕೊಳ್ಳೋದು, ಇದು ಒಂದ್ ರೀಸನ್ ಆಗಿರುತ್ತೆ ಈ ಪೈರಿಫಾರ್ಮಸ್ ಸಿಂಡ್ರೋಮ್ ಆಗಕ್ಕೆ. ಈ ಕಂಡೀಷನ್ ಗಳನ್ನ ನಾವು ಬೇಗ ಕಂಡು ಹಿಡಿದು ಅದಕ್ಕೆ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಕೊಟ್ರೆ ನಾವ್ ಇದನ್ನ ಆರಾಮಾಗಿ ಟ್ರೀಟ್ ಮಾಡ್ಬೋದು. ಇದಿಷ್ಟು ಮೇನ್ ಆಗಿ ಮುಖ್ಯ ಕಾರಣಗಳಾಗಿರುತ್ತೆ sciatica ಬರೋಕೆ.
ಈಗ ಈ ಸಮಸ್ಯೆ ಇರುವವರಲ್ಲಿ ಯಾವ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತೀರಾ ನಮ್ಮ ಕೇಳುಗರಿಗೆ ಮೇಡಮ್?
ಅದೇ ಮೇನ್ ಆಗಿ ಫಸ್ಟ್ ಶುರು ಆಗೋದೇ ಸೊಂಟ ನೋವು ಅಂತ.
ಸೊಂಟ ನೋವಿಂದ ಶುರುವಾಗಿ ಮತ್ತೆ ಅದು ರೇಡಿಯೇಟಿಂಗ್ ಪೇನ್ ಅಂತ ಹೇಳ್ತೀವಿ ನಾವು, ಅಂದ್ರೆ ಆ ಜಾಗದಿಂದ ಮತ್ತೊಂದು ಜಾಗಕ್ಕೆ ನೋವು ಹೋಗುವಂತದ್ದು. ಇದು ಕೆಲವರಿಗೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಬರೀ ಸೊಂಟದಲ್ಲಿ ಮಾತ್ರ ನೋವಿರುತ್ತೆ, ಆಮೇಲೆ ನಿಧಾನಕ್ಕೆ ಅದು ತೊಡೆಗೆ ಬರುತ್ತೆ, ಮಂಡಿ ತನಕ ಬರ್ಬೋದು, ಆಮೇಲೆ ಆಂಕಲ್ ತನಕ ಅಂದ್ರೆ ಮೊಣಕಾಲ್ ತನಕ. ಕೆಲವರಿಗೆ ಅದು ಸೊಂಟದಿಂದ ಶುರುವಾಗಿ ನಿಮ್ಮ ಕಾಲ್ಗಳ ತನಕ ಇಳ್ತಾ ಇರುತ್ತೆ. ಇದನ್ನ ನೀವು ಸರಿಯಾಗಿ ಅದೇ ಟೈಮಿಗೆ ಟ್ರೀಟ್ಮೆಂಟ್ ತಗೊಳ್ದೆ ನೆಗ್ಲೆಕ್ಟ್ ಮಾಡಿದ್ರೆ ಏನಾಗುತ್ತೆ, ಅದು ಸಿವಿಯರ್ ಆಗ್ತಾ ಹೋಗುತ್ತೆ. ಈ ನೋವು ಜಾಸ್ತಿ ಆಗ್ತಾ ಇದ್ದಾಗೆ ನೆಕ್ಸ್ಟ್ ನಿಮ್ಗೆ ಓಡಾಡಕ್ಕೆ ತೊಂದರೆ ಆಗುವಂಥದ್ದು, ಅಂದ್ರೆ ಮಲಗಿದ್ರು ಏನ್ ಮಾಡದೆ ಹೋದ್ರು ನಿಮ್ಗೆ ಅದು ಜೋಮ್ ಬರಕ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಿಮ್ ಮಸಲ್ಸ್ ಎಲ್ಲ ವೀಕ್ ಆಗ್ತಾ ಹೋಗುತ್ತೆ. ಇದು ಮೇನ್ ಆಗಿ ಸಿಂಪ್ಟಮ್ಸ್ ಅಂತ ಕಂಡು ಬರುವಂತದ್ದು. ಅದ್ಬಿಟ್ಟು ಇನ್ನು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಯಾರಲ್ಲಿ ಇದು ಸಾಮಾನ್ಯವಾಗಿ ಕಂಡು ಬರ್ಬೋದು ಅಥವಾ ಯಾರಿಗೆ ಇದು ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ. ಒಂದ್ ಬಂದು ಯಾರಲ್ಲಿ ಬ್ಯಾಕ್ ಮಸಲ್ಸ್ ವೀಕ್ ಇರುತ್ತೆ, ಬೆನ್ನಿನ ಸ್ನಾಯುಗಳು ದುರ್ಬಲವಾಗಿರ್ತವೆ, ಅವರಲ್ಲಿ sciatica ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ರೀಸನ್ ಬಂದು ಒಂದು ಇದು ಯಾಕೆ ವೀಕ್ ಆಗಿರುತ್ತೆ ಅಂದ್ರೆ, ಒಂದು ಅವರು ಎಕ್ಸೆಸಿವ್ ಆಗಿ ಎಕ್ಸರ್ಸೈಸ್ ಮಾಡ್ತಾ ಇರ್ಬೋದು, ಅಥವಾ ಏನು ಎಕ್ಸರ್ಸೈಸೇ ಮಾಡ್ತಾ ಇರ್ಬೋದು. ಈಗ ಹೇಳ್ತೀವಲ್ಲ ಯಾವ್ದಾದ್ರು ಅತಿ ಆಗ್ಬಾರ್ದು ಅಂತ, ಅದೇ ಇಲ್ಲಿ ಕೂಡ
ಕಡಿಮೆನೂ ಆಗ್ಬಾರ್ದು ಅತಿಯೂ ಆಗ್ಬಾರ್ದು.
ಹೌದು. ಈಗ ನಾವ್ ಯಾರಿಗಾದ್ರೂ ಎಕ್ಸರ್ಸೈಸ್ ಮಾಡಿ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಹೋಗಿ ಒಂದು ಜಿಮ್ ಸೇರ್ಕೊಂಡ್ಬಿಡ್ತಾರೆ, ಇಲ್ಲ ಓಕೆ ಎಕ್ಸರ್ಸೈಸ್ ಮಾಡಕ್ ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ವಿಗರಸ್ ಆಗಿ ಎಕ್ಸರ್ಸೈಸ್ ಗಳನ್ನ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ನಮ್ ಸೊಂಟದ ಮಸಲ್ಸ್ ಗಳೇನಿರ್ತವೆ ಇದಕ್ಕೆ ಎಕ್ಸೆಸಿವ್ ಆಗಿ ಎಕ್ಸರ್ಸೈಸ್ ಮಾಡಿ ಆಗುವಾಗ ಸ್ಟ್ರೈನ್ ಆಗ್ಬಿಡುತ್ತೆ ಮಸಲ್ಸ್ಗೆ. ಸ್ಟ್ರೈನ್ ಆಗಿ ಅದು ಮತ್ತೆ ವೀಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ದುರ್ಬಲತೆ ಬಂದ್ಬಿಡುತ್ತೆ. ಅದೇ ರೀತಿ ನೀವು ಏನು ಎಕ್ಸರ್ಸೈಸ್ ಮಾಡ್ತಿಲ್ಲ, ಏನು ಫಿಸಿಕಲ್ ಆಕ್ಟಿವಿಟಿ ಮಾಡ್ತಿಲ್ಲ ಅಂದಾಗ ಏನಾಗುತ್ತೆ, ನಮ್ದು ಫ್ಲೆಕ್ಸಿಬಿಲಿಟಿ ಹೊರಟೋಗುತ್ತೆ. ಆಗ ನಮ್ ಮಸಲ್ಗಳು ಸ್ಟಿಫ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಸ್ಟಿಫ್ನೆಸ್ ಬರುತ್ತೆ, ಆಮೇಲೆ ಅದು ಮತ್ತೆ ಹಾಗೆ ಸ್ಟಿಫ್ ಬಂದು ದುರ್ಬಲ ಆಗುತ್ತೆ. ಯಾವುದೇ ಎಕ್ಸರ್ಸೈಸ್ ಆದ್ರೂ ನಾವು ಮಾಡರೇಟ್ ಆಗಿ ಮಾಡ್ಬೇಕು, ಅಂದ್ರೆ ಎಷ್ಟು ಬೇಕು ಎಷ್ಟು ಅಗತ್ಯ ಇದೆ ಅಷ್ಟಕ್ಕೆ ಮಾತ್ರ ಮಾಡ್ಬೇಕು. ಅದರಿಂದ ನಾವು ಮಸಲ್ಸ್ ಗಳನ್ನ ಸ್ಟ್ರಾಂಗ್ ಮಾಡ್ಕೋಬಹುದು. ಒಂದು. ಇನ್ನೊಂದು ಯಾರಲ್ಲಿ ಅಂದ್ರೆ ಒಬೆಸಿಟಿ, ಬೊಜ್ಜಿನ ತೊಂದರೆ ಇರೋರಲ್ಲಿ, ಯಾರಿಗೆ ಬೊಜ್ಜಿನ ಸಮಸ್ಯೆ ಇರುತ್ತೆ, ಒಬೇಸ್ ಇರ್ತಾರೆ, ಅಂತವರಲ್ಲಿ ಏನಾಗುತ್ತೆ ಅಂದ್ರೆ ನಮ್ ಬ್ಯಾಕ್ ಕರ್ವೇಚರ್ ಅಂತ ಏನ್ ಹೇಳ್ತೀವಿ, ಹಿಂಭಾಗದ ವಕ್ರತೆ ಬರುತ್ತೆ, ಅಂದ್ರೆ ಅದು ಚೇಂಜ್ ಆಗುತ್ತೆ. ಇದಕ್ಕೆ ಒಂದ್ ಎಕ್ಸಾಂಪಲ್ ಆಗಿ ಪ್ರೆಗ್ನೆನ್ಸಿಯನ್ನ ತಗೋಬಹುದು ನೀವು. ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ಜನ ಪ್ರೆಗ್ನೆನ್ಸಿಯಲ್ಲಿ ಬ್ಯಾಕ್ ಪೇನ್ ಕಂಪ್ಲೇಂಟ್ ಹೇಳ್ತಾರೆ ಅಲ್ವಾ? ಅದೇ ರೀತಿ ಒಬೆಸಿಟಿಯಲ್ಲಿ ಏನಾಗುತ್ತೆ, ನಮ್ಮ ಹೊಟ್ಟೆಯ ಭಾಗದ ಮೇಲೆ ವೇಟ್ ಬಿದ್ದ ತಕ್ಷಣ ಒಬೆಸಿಟಿಯಲ್ಲಿ ಬೊಜ್ಜು ಕಲೆಕ್ಟ್ ಆಗಿ ಅವ್ರಿಗೆ ಹೊಟ್ಟೆ ಬಂದಿರುತ್ತೆ ಅಲ್ವಾ? ಸೊ ಅದ್ರಲ್ಲಿ ಏನಾಗುತ್ತೆ, ನಿಮಗೆ ಎದುರುಗಡೆ ವೇಟ್ ಜಾಸ್ತಿ ಆದಾಗ ಆಟೋಮೆಟಿಕ್ ಆಗಿ ನಿಮ್ಮ ಬೆನ್ನಿನ ಮೂಳೆಗಳು ಮುಂದಕ್ಕೆ ಎಳ್ದಾಗೆ ಆಗುತ್ತೆ, ಅದರಿಂದ ನಿಮ್ಗೆ ಕರ್ವೇಚರ್ ಚೇಂಜ್ ಆಗುತ್ತೆ. ಈ ಕರ್ವೇಚರ್ ಚೇಂಜ್ ಆದ ತಕ್ಷಣ ನಿಮ್ಗೆ ನಿಧಾನಕ್ಕೆ ಈ ತೊಂದರೆಗಳೆಲ್ಲ ಶುರು ಆಗುವಂತದ್ದು.
ಅದು ಅಂತವರಲ್ಲಿ. ಇನ್ನೊಂದು, ಯಾರೆಲ್ಲ ಕರೆಕ್ಟ್ ಆದ ಪೌಷ್ಟಿಕಾಂಶ ಆಹಾರನ ತಗೊಳ್ತಾ ಇರಲ್ಲ, ಯಾರಿಗೆ ಪ್ರಾಪರ್ ಆಗಿ ನ್ಯೂಟ್ರಿಯೆಂಟ್ ಸಿಗ್ತಾ ಇರಲ್ಲ, ಅಂತವರಲ್ಲಿ ಕೂಡ ಈ ಡಿಸ್ಕ್ ಬಲ್ಜ್ ಆಗೋದು ಅಥವಾ ಮಸಲ್ಸ್ ವೀಕ್ ಆಗೋದು, ಇಂಥ ತೊಂದರೆಗಳು ಕಾಮನ್ ಆಗಿ ಕಂಡು ಬರುತ್ತೆ. ಮತ್ತೆ ಅದ್ ಬಿಟ್ರೆ ಇನ್ನು ರಾಂಗ್ ಪೋಸ್ಚರ್, ಅಂದ್ರೆ ತಪ್ಪು ಭಂಗಿ. ಈ ಕೆಲವರಿಗೆ ಕೂತ್ಕೊಂಡು ಏನಾದ್ರೂ ಕೆಲಸ ಮಾಡುವಾಗ ಇಲ್ಲ ಬರೀವಾಗ ಎಲ್ಲ ಟೇಬಲ್ ಮೇಲೆ ಮಲ್ಕೊಂಡ್ ಬರೆಯೋ ಅಭ್ಯಾಸ ಇರುತ್ತೆ. ಇಲ್ಲ ಅಂದ್ರೆ ಸುಮ್ನೆ ಸ್ಟ್ರೈಟ್, ಯೂಶುವಲಿ ನಾವೇನ್ ರೆಕಮೆಂಡ್ ಮಾಡ್ತೀವಿ, ಸ್ಟ್ರೈಟ್ ಆಗಿ ಕೂತ್ಕೋಬೇಕು, ನಿಮ್ ಬ್ಯಾಕ್ ರಿಲ್ಯಾಕ್ಸ್ ಆಗಿರ್ಬೇಕು, ಈ ತರ ನಾವ್ ಹೇಳಿರ್ತೀವಿ. ಬಟ್ ಆದ್ರೆ ಕೆಲವರಿಗೆ ಸುಮ್ನೆ ರಾಂಗ್ ಪೋಸ್ಚರ್ಸ್ ಅಲ್ಲಿ ಓಕೆ ಇದು ನನಗೆ ಆರಾಮ್ ಅನಿಸ್ತಿದೆ ಅಂತ ಜಸ್ಟ್ ಟೇಬಲ್ ಮೇಲೆ ಮಲ್ಕೊಂಡ್ ಬರೆಯೋದಿರ್ಬೋದು ಅಥವಾ ಬಗ್ಕೊಂಡ್ ಕೆಲಸ ಮಾಡೋದಿರ್ಬೋದು. ಈ ತರ ರಾಂಗ್ ಪೋಸ್ಚರ್ಸ್ ಮಾಡಿದಾಗ ಏನಾಗುತ್ತೆ, ಮತ್ತೆ ವಾಪಸ್ ನಮ್ ಬ್ಯಾಕ್ ಮೇಲೆ ಸ್ಟ್ರೈನ್ ಬೀಳುತ್ತೆ, ತೊಂದ್ರೆ ಆಗುತ್ತೆ. ಯಾರೆಲ್ಲ ಈ ತರ ಕಂಡೀಷನ್ಸ್ ಇರುತ್ತೆ ಯಾರಿಗೆಲ್ಲ, ಅವರಲ್ಲೆಲ್ಲ ಈ sciatica ಬರೋ ರಿಸ್ಕ್ ಜಾಸ್ತಿ ಇರುತ್ತೆ.
ಈಗ ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಈ ಸಮಸ್ಯೆಗೆ ಯಾವ ರೀತಿಯಾಗಿ ಚಿಕಿತ್ಸೆ ನೀಡಲಾಗುತ್ತೆ ಮೇಡಮ್?
ಪ್ರಕೃತಿ ಚಿಕಿತ್ಸೆ ಅಂತ ಬಂದಾಗ ಮೇನ್ ಆಗಿ ಏನಂದ್ರೆ ನಾವು ಯಾವುದೇ ರೀತಿಯಾದ ಮೆಡಿಸಿನ್ ಗಳನ್ನ ಕೊಡಲ್ಲ. ಅಂದ್ರೆ ಮಾತ್ರೆಗಳಾಗಿರ್ಬೋದು ಇಲ್ಲ ಇಂಜೆಕ್ಷನ್ ಗಳಾಗಿರ್ಬೋದು, ಈ ತರದ್ದು ಯಾವ್ದನ್ನು ನಾವು ಕೊಡಲ್ಲ. ಬದಲಾಗಿ ಪ್ರಕೃತಿ ಚಿಕಿತ್ಸೆ ಅಂತ ಬಂದಾಗ ನಾವು ಮೇನ್ ಆಗಿ ಪಂಚಮಹಾಭೂತಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ. ನಮ್ಮ ಪಂಚಮಹಾಭೂತಗಳೇನಿದಾವೆ ಅವುಗಳನ್ನ ಉಪಯೋಗಿಸ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಡೋದು ಅಂತ ಹೇಳ್ಬೋದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ. ಈ ಸ್ಪೆಸಿಫಿಕ್ ಆಗಿ sciatica ಅಥವಾ ಈ ಬೆನ್ನು ನೋವಿನ ಕಂಡೀಷನ್ ಬಂದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಗೆ ಅಥವಾ ಯಾವುದೇ ಕಂಡೀಷನ್ ಆಗಿರ್ಲಿ ಮೊದ್ಲಿಗೆ ನಾವ್ ಅದ ರೂಟ್ ಕಾಸ್ ಅನ್ನ ಕಂಡುಹಿಡಿತೀವಿ. ಅಂದ್ರೆ ಈಗ ನಿಮ್ಗೆ ಬೆನ್ನು ನೋವಿದೆ, ಬಟ್ ಇದಕ್ಕೆ ಮುಖ್ಯ ಕಾರಣ ಏನು ಇದು ಬರೋದಿಕ್ಕೆ ಅನ್ನೋದನ್ನ ನಾವು ಫಸ್ಟ್ ಗೆ ತಿಳ್ಕೊತೀವಿ. ಅಂಡ್ ನಾವು ನಿಮ್ಗೆ ಸಿಂಪ್ಟಮ್ ಅನ್ನ ಟ್ರೀಟ್ ಮಾಡಲ್ಲ, ಕಂಡೀಷನ್ ಅನ್ನ ಟ್ರೀಟ್ ಮಾಡ್ತೀವಿ. ಅದಕ್ಕೆ ಮೇನ್ ಕಾಸ್ ಏನಿದೆ ಅದನ್ನ ಟ್ರೀಟ್ ಮಾಡ್ತೀವಿ. ಇಲ್ಲೇನಂದ್ರೆ ಮೇನ್ ಆಗಿ sciatica ಇರೋರಿಗೆ ಫಸ್ಟ್ ಥಿಂಗ್ ಬಂದು ರೆಸ್ಟ್ ಹೇಳ್ತೀವಿ. ಅಂದ್ರೆ ಬೆಡ್ ರೆಸ್ಟ್, ಅವ್ರು ಸ್ವಲ್ಪ ಟೈಮ್ ವಿಶ್ರಾಂತಿ ತಗೋಬೇಕು, ಯಾವುದೇ ರೀತಿಯಾದ ಎಕ್ಸೆಸಿವ್ ಕೆಲಸಗಳನ್ನ ಮಾಡಬಾರ್ದು. ಅದು ಮುಖ್ಯವಾಗಿ ಮುಂದೆ ಫಾರ್ವರ್ಡ್ ಬೆಂಡ್ ಆಗಿ ಮಾಡುವಂತ ಕೆಲಸಗಳು ಅಥವಾ ಮುಂದೆ ಬಗ್ಗಿ ಮಾಡುವಂತದ್ದು ಅಥವಾ ವೇಟ್ ಅನ್ನ ಎತ್ತುವಂತದ್ದು, ಇಂಥದನ್ನ ಮೇನ್ ಆಗಿ ಅವಾಯ್ಡ್ ಮಾಡ್ಬೇಕು ಫಸ್ಟ್ ಥಿಂಗ್. ಇನ್ನೊಂದು, ನಾವು ಅವರಿಗೆ ರೆಗ್ಯುಲರ್ ಎಕ್ಸರ್ಸೈಸ್ ಅಥವಾ ಯೋಗ ಯೋಗಾನ ರೆಕಮೆಂಡ್ ಮಾಡ್ತೀವಿ. ಇದ್ರಲ್ಲೂ ಒಂದ್ ಡ್ರಾಬ್ಯಾಕ್ ಇದೆ, ಏನಂದ್ರೆ ನಾವಿವಾಗ ಅವ್ರಿಗೆ ಯೋಗ ಮಾಡಿ ಅಂದ ತಕ್ಷಣ ಅಥವಾ ಯೋಗ ಮಾಡ್ಬೇಕು ಅಂದ ತಕ್ಷಣ ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಯೋಗ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಈಗ ಸೂರ್ಯ ನಮಸ್ಕಾರ ಫಾರ್ ಎಕ್ಸಾಂಪಲ್, ಸೂರ್ಯ ನಮಸ್ಕಾರ ಸಿಂಪಲ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ, ಸೂರ್ಯ ನಮಸ್ಕಾರ ಈ ತರ ಮಾಡಕ್ ಶುರು ಮಾಡ್ಬಿಡ್ತಾರೆ. ಹೇಗೋ ಯೋಗ ಮಾಡಕ್ ಹೇಳಿದಾರಲ್ವಾ, ನಾನ್ ಯೋಗ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಅದು ಆಕ್ಚುಲಿ ತುಂಬಾ ತಪ್ಪು. ನಮ್ ಯೋಗದಲ್ಲೂ ತುಂಬಾ ಬೇರೆ ಬೇರೆ ತರ, ಅಂದ್ರೆ ಒಂದೊಂದು ಕಂಡೀಷನ್ಗೆ ಒಂದೊಂದ್ ತರ ಆಸನಗಳಿದೆ ನಮ್ಮಲ್ಲಿ. ಹಾಗೆ ಕೆಲವು ಆಸನಗಳನ್ನ ಕೆಲವರು ಮಾಡಬಾರ್ದು ಅಂತಾನೂ ಇದೆ. ಫಾರ್ ಎಕ್ಸಾಂಪಲ್ ಈಗ ನೀವು ಬ್ಯಾಕ್ ಪೇನೆ ತಕೊಂಡ್ರೆ ನಾನು ಆಗ್ಲೇ ಹೇಳ್ದೆ ಫಾರ್ವರ್ಡ್ ಬೆಂಡಿಂಗ್ ಅವಾಯ್ಡ್ ಮಾಡ್ಬೇಕು, ಅಂದ್ರೆ ಮುಂದೆ ಬಗ್ಗು ಅಂತದನ್ನ ನೀವು ಅವಾಯ್ಡ್ ಮಾಡ್ಬೇಕು ಅಂತ. ಅದೇ ರೀತಿ ಆಸನಗಳನ್ನ ಮಾಡುವಾಗ ಕೂಡ ಆಸನಗಳಲ್ಲಿ ಮುಂದೆ ಬಗ್ಗಿ ಮಾಡುವಂತ ಆಸನಗಳನ್ನ ನಾವು ಅವಾಯ್ಡ್ ಮಾಡ್ಬೇಕು. ಅದ್ರಲ್ಲಿ ಮೇನ್ ಥಿಂಗ್ ಸೂರ್ಯ ನಮಸ್ಕಾರ.
ಸೂರ್ಯ ನಮಸ್ಕಾರ ಅಥವಾ ಕೆಲವು ಆಸನಗಳನ್ನ ಅವಾಯ್ಡ್ ಮಾಡ್ಬೇಕು. ಹಾಗಾದ್ರೆ ಯಾವ್ದು ಮಾಡ್ಬೋದು ಅಂತ ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ಭುಜಂಗಾಸನ ಅಂತ ಹೇಳ್ತೀವಿ. ಭುಜಂಗಾಸನ, ಸೇತು ಬಂಧಾಸನ ಅಥವಾ ಶಲಭಾಸನ, ಈ ತರ ಕೆಲವು ಸ್ಪೆಸಿಫಿಕ್ ಆಸನಗಳಿದೆ. ಅಂದ್ರೆ ಸೊಂಟ ನೋವಿಗೆ ಅಂತಾನೇ ಮಾಡುವಂಥದ್ದು. ಇದನ್ನ ಮಾಡಿದ್ರೆ ನಿಮ್ಗೆ ಸೊಂಟ ನೋವಿಗೆ ಹೆಲ್ಪ್ ಆಗುತ್ತೆ ಅಥವಾ ಸೊಂಟ ನೋವು ಕಡಿಮೆ ಆಗುತ್ತೆ. ಅದೇ ಅದನ್ ಬಿಟ್ಟು ನೀವು ಯಾವ್ದೋ ಬೇರೆ ಆಸನ ನನಗೆ ಸುಲಭ ಆಗುತ್ತೆ ಅಥವಾ ನನಗೆ ಆಸನ ಗೊತ್ತು ಅಂತ ಮಾಡಿದ್ರೆ ಅದ್ ನಿಮ್ಗೆ ರಿವರ್ಸ್ ಆಗಿ ಎಫೆಕ್ಟ್ ಆಗುತ್ತೆ. ಅಂದ್ರೆ ಮತ್ತೆ ನಿಮ್ಗೆ ಅದು ನೋವು ಜಾಸ್ತಿ ಮಾಡ್ಬೋದು. ಯಾರೇ ಯೋಗ ಮಾಡ್ತಾರೆ ಅಂದ್ರೆ ಒಂದು ಪ್ರಾಪರ್ ಗೈಡೆನ್ಸ್ ಅಲ್ಲಿ ಮಾಡಿದ್ರೆ ಒಳ್ಳೇದು ಯೋಗ.
ವೈದ್ಯರ ಸಲಹೆ ತಗೊಂಡು
ಹೌದು, ವೈದ್ಯರ ಸಲಹೆ ಅಥವಾ ಯೋಗ ಗೊತ್ತಿರೋರ ಸಲಹೆ, ಸ್ಪೆಸಿಫಿಕ್ ಆಗಿ ಥೆರಪ್ಯೂಟಿಕ್ ಯೋಗ ಅಂತಾನೆ ಹೇಳ್ತೀವಿ ನಾವು. ಒಂದೊಂದು ಕಾಯಿಲೆಗೆ ಒಂದೊಂದು ತರ ಆಸನಗಳಿದೆ, ಒಂದೊಂದ್ ತರ ಪ್ರಾಣಾಯಾಮಗಳಿದೆ. ಅದನ್ನ ತಿಳ್ಕೊಂಡು ಮಾಡೋದು ಒಳ್ಳೇದು.
ಇಲ್ದಿದ್ರೆ ಇನ್ನೂ ತೊಂದರೆಗಳು ಹೆಚ್ಚಾಗಬಹುದು ಅಂತ ಹೇಳ್ತೀವಿ.
ಹೌದು, ಇನ್ನೂ ತೊಂದರೆಗಳು ಹೆಚ್ಚಾಗುತ್ತೆ ಅವರಿಗೆ. ಆಮೇಲೆ ಇನ್ನೊಂದೇನಂದ್ರೆ ನಾವು ಫಿಸಿಯೋಥೆರಪಿ ಅಂತ ಕೊಡ್ತೀವಿ, ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಕೊಡ್ತೀವಿ. ಈ ಫಿಸಿಯೋಥೆರಪಿಯಲ್ಲಿ ನಾವು ಎರಡ್ ತರ, ಒಂದು ಎಲೆಕ್ಟ್ರೋಥೆರಪಿ ಟ್ರೀಟ್ಮೆಂಟ್ ಅಂದ್ರೆ ಲೈಕ್ ಕರೆಂಟ್ ಅನ್ನ ಯೂಸ್ ಮಾಡಿ ಟ್ರೀಟ್ಮೆಂಟ್ ಕೊಡುವಂತದ್ದು. ಅದ್ ಬಿಟ್ರೆ ಇನ್ನೊಂದು ಎಕ್ಸರ್ಸೈಸ್ ಥೆರಪಿ ಅಂತ ಮಾಡಿಸ್ತೀವಿ. ಈ ಎಕ್ಸರ್ಸೈಸ್ ಥೆರಪಿಯಲ್ಲಿ ಕೂಡ ನಾವು ಸ್ಪೆಸಿಫಿಕ್ ಆಗಿ ಬೆನ್ನಿಗೆ ಸ್ಟ್ರೆಂತ್ ಬರುವಂತದ್ದು, ಸೊಂಟದ ಮಸಲ್ಸ್ಗಳು ಸ್ಟ್ರಾಂಗ್ ಆಗುವಂತ ಆಸನ ಅಂದ್ರೆ ಎಕ್ಸರ್ಸೈಸ್ ಗಳಿಗೇನೆ ಇಂಪಾರ್ಟೆನ್ಸ್ ಕೊಟ್ಟು ಸ್ಪೆಸಿಫಿಕ್ ಆಗಿ ಅದೇ ಎಕ್ಸರ್ಸೈಸ್ ಗಳನ್ನ ಮಾಡಿಸ್ತೀವಿ ಫಿಸಿಯೋಥೆರಪಿಯಲ್ಲಿ. ಮತ್ತೆ ಇನ್ನೊಂದು ಬಂದು ಆಕ್ಯುಪಂಕ್ಚರ್ ಇಂದ ಟ್ರೀಟ್ಮೆಂಟ್ ಕೊಡ್ತೀವಿ. ಆಕ್ಯುಪಂಕ್ಚರ್ ಅಂದ್ರೆ ಅದೇ ಬಹಳಷ್ಟು ಜನರಿಗೆ ಗೊತ್ತಿರಲ್ಲ, ಇದನ್ನ ನಾವು ಸೂಜಿ ಚಿಕಿತ್ಸೆ ಅಂತಾನೂ ಕರಿತೀವಿ ಆಕ್ಯುಪಂಕ್ಚರ್ ಅನ್ನ. ಅಂದ್ರೆ ಸೂಜಿ ಅಂದ ತಕ್ಷಣ ಎಷ್ಟೊಂದ್ ಜನರಿಗೆ ಓಕೆ ಇಂಜೆಕ್ಷನ್ ತರ ಇರುತ್ತೆ ಅಥವಾ ನೀಡಲ್ ಯೂಸ್ ಮಾಡ್ತಾರೆ ಅಂತ ಹೆದರೋಗ್ತಾರೆ. ಇದ್ರಲ್ಲಿ ಆತರ ಏನಿಲ್ಲ. ಆಕ್ಯುಪಂಕ್ಚರ್ ಸೂಜಿ ಚಿಕಿತ್ಸೆ ಬಂದು ಇದು ಒಂದು ಚೈನಾದು traditional system of medicine actually. ಇದ್ರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ತುಂಬಾ ಸಣ್ಣ ನೀಡಲ್ಸ್ ಇರುತ್ತೆ. ಈ ಸಣ್ಣ ನೀಡಲ್ಸ್ ನ ಯೂಸ್ ಮಾಡಿ ನಮ್ಗೆ ಒಂದೊಂದು ಕಂಡೀಷನ್ಗೆ ಒಂದೊಂದು ಸ್ಪೆಸಿಫಿಕ್ ಪಾಯಿಂಟ್ ಗಳಿರುತ್ತೆ, ಇಂಥ ಪಾಯಿಂಟ್ ಗಳೇ ಅಂತ ಇರುತ್ತೆ ಒಂದೊಂದು ಕಂಡೀಷನ್ಗೆ. ಅಂತ ಪಾಯಿಂಟ್ ಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿ ನಾವು ಪ್ರಿಕ್ ಮಾಡ್ತೀವಿ, ಅಂದ್ರೆ ಈ ಸೂಜಿಯನ್ನ ಇನ್ಸರ್ಟ್ ಮಾಡ್ತೀವಿ. ಇದ್ರಲ್ಲಿ ಏನಂದ್ರೆ ನಿಮ್ಗೆ ನಾವು ಪ್ರಿಕ್ ಮಾಡಿದ್ ಯಾವ ಪಾಯಿಂಟ್ ಅಲ್ಲೂ ಬ್ಲೀಡ್ ಆಗಲ್ಲ. ಈ ಪಾಯಿಂಟ್ಸ್ ಏನಿರುತ್ತೆ ಅದು ಬ್ಲೀಡ್ ಆಗಲ್ಲ. ಈ ಸಿಸ್ಟಮ್ದು ಕಾನ್ಸೆಪ್ಟ್ ಏನಂದ್ರೆ, ಈ ಆಕ್ಯುಪಂಕ್ಚರ್ ಕಾನ್ಸೆಪ್ಟ್ ಬಂದು ನಮ್ ಬಾಡಿಯಲ್ಲಿ ಒಂದು ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ ಆಕ್ಚುಲಿ. ಅದನ್ನ ಚೈನೀಸ್ ಅಲ್ಲಿ ನಾವು ಚೀ ಅಂತ ಕರಿತೀವಿ. ಅದೇ ಯೋಗಕ್ಕೆಲ್ಲ ಬಂದ್ರೆ ಪ್ರಾಣ ಅಂತ ಕರಿತೀವಿ. ಪ್ರಾಣ ಕಾಮನ್ ಆಗಿ ಎಲ್ರು ಕೇಳಿರ್ತಾರೆ ಪ್ರಾಣ ಅನ್ನೋ ವರ್ಡ್. ಅದೇ ರೀತಿ ಚೈನೀಸ್ ಅಲ್ಲಿ ನಾವ್ ಅದನ್ನ ಚೀ ಅಂತ ಕರಿತೀವಿ. ಇದ್ರದ್ದು ಏನಿದೆ ಅಂದ್ರೆ ಚೈನೀಸ್ ಮೆಡಿಸಿನ್ ಪ್ರಕಾರ ನಮ್ ಬಾಡಿಯಲ್ಲಿ ಯಾವಾಗಾದ್ರೂ ಈ ಚೀ ಅನ್ನೋದು ಕಡಿಮೆ ಆದಾಗ ಅಥವಾ ಅದ್ರದ್ದು ಫ್ಲೋ ಏನು ಏನ್ ಹರಿತಿರುತ್ತೆ ನಮ್ಮ ಮೈಯಲ್ಲಿ ಅದು ಏನಾದ್ರೂ ಸ್ಟಾಗ್ನೆಂಟ್ ಆದಾಗ ಅಥವಾ ಅದಕ್ಕೆ ಏನಾದ್ರೂ ತಡೆ ಬಂದಾಗ ನಮಗೆ ಒಂದೊಂದೇ ಕಾಯಿಲೆಗಳು ಬರುತ್ತೆ ಅಂತ ಅವ್ರ ನಂಬಿಕೆ.
ಇವರು ಈ ಪಾಯಿಂಟ್ ಅನ್ನ ಪ್ರಿಕ್ ಮಾಡೋದ್ರಿಂದ ಏನ್ ಮಾಡ್ತಾರೆ, ಈಗ ನಿಮ್ಗೆ ಅದು ಸ್ಟಾಗ್ನೆಂಟ್ ಇದೆಯಾ ಅಥವಾ ಎಕ್ಸೆಸ್ ಇದೆಯಾ, ಡಿಫಿಷಿಯಂಟ್ ಇದೆಯಾ ಅನ್ನೋದನ್ನ ನಾವು ಫಸ್ಟ್ ಅದನ್ನ ಡಯಾಗ್ನೋಸ್ ಮಾಡ್ತೀವಿ. ಅಂಡ್ ಆಕ್ಯುಪಂಕ್ಚರ್ ಅಲ್ಲಿ ಅದನ್ನ ಡಯಾಗ್ನೋಸ್ ಮಾಡೋಕ್ಕೂ ಕೂಡ ಬೇರೆ ರೀತಿಯ ವಿಧಾನಗಳಿದೆ. ಲೈಕ್ ಟಂಗ್ ಡಯಾಗ್ನೋಸಿಸ್ ಅಂತ ಕರಿತೀವಿ, ಅಂದ್ರೆ ನಾಲಿಗೆಯನ್ನ ನೋಡಿ ಅದರಿಂದ ಗುರುತಿಸೋದು ನಾಲಿಗೆ ಮುಖಾಂತರ. ಇನ್ನೊಂದು ಬಂದು ಪಲ್ಸ್ ಡಯಾಗ್ನೋಸಿಸ್ ಅಂತ, ಅಂದ್ರೆ ನಾಡಿ ನೋಡ್ಬಿಟ್ಟು ನಾವು ಏನ್ ತೊಂದ್ರೆ ಇದೆ ಇವರಿಗೆ ಅಂತ ತಿಳ್ಕೊಳ್ಳುವಂಥದ್ದು. ಆ ತರ ಚೆಕ್ ಮಾಡಿ ಏನ್ ಕಂಡೀಷನ್ ಇದೆ ಇವರಿಗೆ, ಅದ್ ಇವರಿಗೆ ಯಾವ ಪಾಯಿಂಟ್ಸ್ ಅನ್ನ ಕೊಡ್ಬೋದು ಈ ಚೀಯನ್ನ ಬ್ಯಾಲೆನ್ಸ್ ಮಾಡಕ್ಕೆ ಅಂತ ಸೆಲೆಕ್ಟ್ ಮಾಡಿ ಆ ಸ್ಪೆಸಿಫಿಕ್ ಪಾಯಿಂಟ್ ಗಳನ್ನ ಪಿಕ್ ಮಾಡ್ತೀವಿ. ಅಂಡ್ ಮೇನ್ ಏನಂದ್ರೆ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ ಅವರಿಗೆ, ಅಥವಾ ಅದರಿಂದ ಬೇರೆ ಯಾವ ತೊಂದರೆಗಳು ಆಗಲ್ಲ. ಹಾಗೆ ಇದಲ್ದೇನೆ ಇನ್ನು ನೀರಿನ ಚಿಕಿತ್ಸೆ ಮಾಡ್ತೀವಿ. ನೀರಿನ ಚಿಕಿತ್ಸೆ ಅಂದ್ರೆ ಹೈಡ್ರೋಥೆರಪಿ ಅಂತ ಕರಿತೀವಿ. ಹೈಡ್ರೋಥೆರಪಿ ಯೂಸ್ ಮಾಡ್ಕೊಂಡು ಟ್ರೀಟ್ಮೆಂಟ್ಸ್ ಇರುತ್ತೆ ನಮ್ಮ ನ್ಯಾಚುರೋಪತಿಯಲ್ಲಿ. ಅದ್ ಬಿಟ್ರೆ ಇನ್ನು ಮಣ್ಣಿನ ಚಿಕಿತ್ಸೆ ಕೊಡ್ತೀವಿ, ಮಡ್ ಥೆರಪಿ. ಆಮೇಲೆ ಅಭ್ಯಂಗ ಅಂದ್ರೆ ಮಸಾಜ್ ಮಸಾಜ್ ಥೆರಪಿ. ನಮ್ಮ ಹತ್ರ ಪೇಷಂಟ್ ಬಂದಾಗ ಸ್ಪೆಸಿಫಿಕ್ ಆಗಿ ಅವ್ರ ಕಂಡೀಷನ್ ಅನ್ನ ಫಸ್ಟ್ ತಿಳ್ಕೊತೀವಿ, ಏನ್ ತೊಂದ್ರೆ ಇದೆ, ಯಾವಾಗಂದ ಇದೆ, ಹೇಗೆ ಶುರು ಆಗಿದೆ, ಅಥವಾ ಅದವರಿಗೆ ಹೇಗೆಲ್ಲ ತೊಂದರೆ ಕೊಡ್ತಿದೆ ಅಂತ ತಿಳ್ಕೊಂಡು ಅವರಿಗೆ ಯಾವ ಟ್ರೀಟ್ಮೆಂಟ್ ಸೂಟೇಬಲ್ ಇದೆ ಅವ್ರ ಬಾಡಿಗೆ, ಪ್ಲಸ್ ಏಜ್ ಕೂಡ ಮ್ಯಾಟರ್ ಆಗುತ್ತೆ ಇಲ್ಲಿ ನಾವು ಟ್ರೀಟ್ಮೆಂಟ್ ಅನ್ನ ಪ್ರಿಸ್ಕ್ರೈಬ್ ಮಾಡುವಾಗ. ಅವ್ರ ಏಜ್ ಏನು, ಅವ್ರಿಗೆ ಯಾವ ತರ ತೊಂದರೆಗಳಿದೆ, ಅದ್ ಬಿಟ್ಟು ಅವ್ರಿಗೆ ಬೇರೆ ಯಾವ್ದ್ಯಾವ್ದು ಕಾಯಿಲೆಗಳಿದೆ ಅಂತ ನೋಡ್ಕೊಂಡು ನಾವು ಅವರಿಗೊಂದು ಪ್ರಾಪರ್ ಪ್ರೋಟೋಕಾಲ್ ಸೆಟ್ ಮಾಡ್ತೀವಿ. ಅಂದ್ರೆ ಅವ್ರು ಯಾವ ಯಾವ ಟ್ರೀಟ್ಮೆಂಟ್ ತಗೋಬೇಕು, ಹೇಗ್ ತಗೋಬೇಕು ಅನ್ನೋದನ್ನ ನಾವು ಸೆಟ್ ಮಾಡಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತೀವಿ.
ಈಗ ಈ ರೀತಿಯ ಸಮಸ್ಯೆಗಳಿಗೆ ಪ್ರಕೃತಿ ಚಿಕಿತ್ಸೆ ಹೇಗೆ ಉತ್ತಮ ಅಂತ ಹೇಳ್ತೀರಾ ಮೇಡಮ್?
ಹೇಗೆ ಅಂದ್ರೆ ಮೇನ್ ಆಗಿ ನಮ್ಮದ್ರಲ್ಲಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರಲ್ಲ ನಿಮ್ಗೆ ಒಂದು. ಇನ್ನೊಂದು, ನಾವಿಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ಸ್ ಅನ್ನ ಬಳಸಲ್ಲ. ಕೆಮಿಕಲ್ಸ್ ಆಗ್ಲಿ ಅಥವಾ ಆತರ ಏನೋ ಮೆಡಿಸಿನ್ಸ್ ಅಥವಾ ಇಂಜೆಕ್ಷನ್ಸ್ ಈ ತರ ಏನನ್ನು ಬಳಸಲ್ಲ. ನ್ಯಾಚುರಲ್ ಆಗಿ ಏನು ಟ್ರೀಟ್ಮೆಂಟ್ ಇರುತ್ತೆ ಅಥವಾ ಪ್ರಕೃತಿಯಲ್ಲಿ ಏನ್ ಲಭ್ಯವಿರುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ನಾವು ಟ್ರೀಟ್ ಮಾಡೋದು ಅಂತ ಹೇಳ್ಬೋದು ನಿಮ್ಗೆ. ಅದರಿಂದಾಗಿ ನಾವು ಕೊಡೋ ಟ್ರೀಟ್ಮೆಂಟ್ ಇಂದ ನಿಮಗೆ ಅದರಿಂದ ಬೇರೆ ತೊಂದರೆಗಳು ಕೂಡ ಬರಲ್ಲ, ಬೇರೆ ತೊಂದರೆಗಳು ಬರಲ್ಲ. ಮತ್ತೆ ಬೇರೆ ಏನೇ ರೀತಿ ಕಾಯಿಲೆಗಳು ಅಥವಾ ಬೇರೆ ಇನ್ಫ್ಲಮೇಷನ್, ಇನ್ಫೆಕ್ಷನ್ ಈ ತರ ಏನಾದ್ರೂ ತೊಂದ್ರೆ ಆ ತರಾನು ನಿಮ್ಗೆ ಏನು ಕಂಡು ಬರಲ್ಲ ಇದ್ರಲ್ಲಿ ಒಂದು. ಇನ್ನೊಂದು, ನಾವು ಮೇನ್ ಆಗಿ ಇದ್ರಲ್ಲಿ ರೂಟ್ ಕಾಸ್ ಅನ್ನ ಕಂಡು ಹಿಡಿದು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂದ್ರೆ ಈಗ ನೀವು ಬೆನ್ನು ನೋವು ಅಂತ ನಮ್ಮ ಹತ್ರ ಬಂದ್ರೆ ಜಸ್ಟ್ ನಿಮ್ಗೆ ನೋವು ಕಡಿಮೆ ಆಗ್ಲಿ ಅಂತ ನಾವೇನು ಮಾಡಲ್ಲ. ನೋವು ಏನಾಗ್ ಬರ್ತಿದೆ, ಅದ್ರ ಮುಖ್ಯ ಕಾರಣ ಏನು ಅಂತ ತಿಳ್ಕೊಂಡು ಮುಖ್ಯ ಕಾರಣವನ್ನ ಟ್ರೀಟ್ ಮಾಡ್ತೀವಿ. ಆ ಮುಖ್ಯ ಕಾರಣ ಏನಿದೆ ಅದನ್ನ ಸರಿ ಮಾಡಿದ ತಕ್ಷಣ ಆಟೋಮ್ಯಾಟಿಕ್ ಆಗಿ ನಿಮ್ ಬೆನ್ನು ನೋವು ಕಡಿಮೆ ಆಗೇ ಆಗುತ್ತೆ ಅಲ್ವಾ, ಆ ತರ. ಮತ್ತೆ ನಮ್ ಟ್ರೀಟ್ಮೆಂಟ್ ಅಲ್ಲಿ ನಿಮ್ಗೆ ಏನಂದ್ರೆ ರಿಸಲ್ಟ್ ಇರುತ್ತೆ, ಮತ್ತೆ ಅದು ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ಸ್ ಇರುತ್ತೆ ನಿಮ್ಗೆ, ಮತ್ತೆ ಸ್ಟ್ರೈನ್ ಆ ತರ ಏನಿರಲ್ಲ.
ನಾವು ನಿಮ್ಗೆ ಸ್ಪೆಸಿಫಿಕ್ ಆಗಿ ಒಂದಕ್ಕೆ ಅಂತ ಟ್ರೀಟ್ಮೆಂಟ್ ಕೊಡಲ್ಲ. ಈಗ ನೀವು ನಮ್ಮ ಹತ್ರ ಬಂದು ನಿಮ್ಗೆ ಸೊಂಟ ನೋವಿದ್ರೆ ಬರೀ ಸೊಂಟ ನೋವು ಮೇಲೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡಲ್ಲ. ಇನ್ಸ್ಟೆಡ್ ನಾವು ಹೋಲ್ ಬಾಡಿಯನ್ನ ಕಾನ್ಸಂಟ್ರೇಟ್ ಮಾಡ್ತೀವಿ. ಅಂದ್ರೆ ನಿಮ್ಗೆ ಅದ್ ಬಿಟ್ಟು ಬೇರೆ ಏನೇನ್ ತೊಂದರೆ ಇದೆ ಎಲ್ಲಾನು ಸರಿ ಮಾಡಕ್ಕೆ ನೋಡ್ತೀವಿ. ಅದಕ್ಕೆ ತಕ್ಕಾದ ಟ್ರೀಟ್ಮೆಂಟ್ಗಳನ್ನ ನಾವು ಕೊಡ್ತೀವಿ ನಿಮ್ಗೆ. ಆ ರೀತಿ. ಮತ್ತೆ ಏನಂದ್ರೆ ಕೆಲವೊಂದನ್ನ ನಾವು ಜಸ್ಟ್ ಆಹಾರ ಪದ್ಧತಿಯನ್ನ ಬದಲಾಯಿಸಿ ಅಥವಾ ನಿಮ್ಮ ನಾರ್ಮಲ್ ಲೈಫ್ ಸ್ಟೈಲ್ ಅಲ್ಲಿ ಅಷ್ಟೇ ಚೇಂಜಸ್ ಮಾಡಿ ಅದನ್ನ ಸರಿ ಮಾಡ್ತೀವಿ. ಕೆಲವೊಂದು ನೀವು ಮನೆಯಲ್ಲಿ ನೀವೇ ಫಾಲೋ ಮಾಡೋ ತರ ಇರುತ್ತೆ. ಯಾಕೆ ಎಲ್ರಿಗೂ ಬಂದು ಟ್ರೀಟ್ಮೆಂಟ್ ತಗೊಳ್ಳೋದು ಕಷ್ಟ ಇರುತ್ತೆ ಅಲ್ವಾ? ಸೊ ನಮ್ ಟ್ರೀಟ್ಮೆಂಟ್ ಗಳಲ್ಲಿ ಎಷ್ಟೊಂದು ನೀವೇ ಮನೆಯಲ್ಲಿ ಆರಾಮಾಗಿ ಮಾಡಿ ರಿಸಲ್ಟ್ ಅನ್ನ ಕಂಡ್ಕೋಬಹುದು. ಆ ತರ ಟ್ರೀಟ್ಮೆಂಟ್ ಕೂಡ ಇರುತ್ತೆ. ಯೋಗ ಯೋಗ ಎಲ್ಲ ಮಾಡೋದ್ರಿಂದ ನಿಮ್ಗೆ ಜಸ್ಟ್ ಫಿಸಿಕಲ್ ಸ್ಟ್ರೆಂತ್ ಅಲ್ಲ, ಮೆಂಟಲ್ ಸ್ಟ್ರೆಂತ್ ಕೂಡ ಸಿಗುತ್ತೆ. ಯೋಗದಲ್ಲೆಲ್ಲ ನೀವು ಫಿಸಿಕಲ್ ಬಾಡಿ ಜೊತೆ ನಾವು ಮೆಂಟಲ್ ಹೆಲ್ತ್ ಮೇಲೆ ಕೂಡ ಕಾನ್ಸಂಟ್ರೇಟ್ ಮಾಡ್ತೀವಿ.
ಈಗ ಏನೇ ಮಾಡೋದಿದ್ರು ವೈದ್ಯರ ಹತ್ರ ಬಂದು ಅವರ ಸಲಹೆ ಸೂಚನೆಗಳನ್ನ ತಿಳ್ಕೊಂಡು ಅನಂತರ ಅವರ ಪ್ರಯತ್ನ ಮಾಡೋದು ಒಳ್ಳೇದು ಅಂತ ಹೇಳ್ತೀರಾ?
ಹೌದು.
ಹ್ಮ್
ಯಾಕೆಂದ್ರೆ ಅಲ್ಪ ವಿದ್ಯೆ ತಿಳ್ಕೊಂಡ್ ಮಾಡಕ್ ಹೋದ್ರೆ ಅದು ಒಂದು ಮಾಡಕ್ ಹೋಗಿ ಇನ್ನೊಂದ್ ತೊಂದ್ರೆಗೆ ಅವರು ಒಳಗಾಗ್ತಾರೆ ಆಮೇಲೆ.
ಹ್ಮ್ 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 ಹ್ಮ್
ಅದಕ್ಕೆ ಯಾವ್ದೇ ಇದ್ರು ಫಸ್ಟ್ ಯಾರಾದ್ರನ್ನ ಕನ್ಸಲ್ಟ್ ಮಾಡಿ ಅವ್ರನ್ನ ತಿಳ್ಕೊಂಡು ಮತ್ತೆ ಮಾಡೋದೇ ಒಳ್ಳೇದು.
ಹ್ಮ್ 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 ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಈ sciatica ಅಥವಾ ತೀವ್ರವಾದ ಬೆನ್ನು ನೋವು ಈ ಕುರಿತು ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್. ನಮಸ್ತೆ.
ನಮಸ್ತೆ, thank you.
ಕೇಳುಗರೆ, ಇದುವರೆಗೆ sciatica ಅಥವಾ ಬೆನ್ನು ನೋವು ಈ ಸಮಸ್ಯೆಗೆ ವಿರಾಜಪೇಟೆಯ ಪ್ರಕೃತಿ ಹಾಗೂ ಯೋಗ ಚಿಕಿತ್ಸಾಲಯದ ಡಾಕ್ಟರ್ ಪವನೀತಾ ಅವರೊಂದಿಗೆ ಮಾತುಕತೆ ಕೇಳಿದಿರಿ.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು Vinitha Madappa. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.